ಮೇಜರ್ ಸೂರ್ಯ ಅವ್ರಿಗೆ ಬೋಲೋ ಭಾರತ್ ಮಾತಾ ಕಿ.
ನಿಮ್ಮೆಲ್ಲರ ಅಭಿಮಾನಕ್ಕೆ, ನನಗೆ ಜನ್ಮ ನೀಡಿದ ಪುಣ್ಯಭೂಮಿಗೆ ತುಂಬಾ ಋಣಿಯಾಗಿರ್ತೇನೆ. ಎಷ್ಟು ದಿನಗಳವರೆಗೆ ಕಾಶ್ಮೀರದ ಗಡಿಯಲ್ಲಿ ನಿಂತು ಸೇವೆ ಮಾಡಿ ಬಂದಿದ್ದೇನೆ. ಇನ್ನು ಮೇಲೆ ನನ್ನ ಹುಟ್ಟೂರು ಜನರ ಸೇವೆ ಮಾಡ್ತದೆ ಈ ಸಂದರ್ಭದಲ್ಲಿ ಮಾತು ಕೊಡ್ತಾ ಇದ್ದೇನೆ.
ಸರ್, ಮೂವತ್ತೈದು ವರ್ಷಗಳ ಕಾಲ ದೇಶ ಸೇವೆ ಮಾಡಿ ನಿವೃತ್ತಿ ಹೊಂದಿ ಮತ್ತೆ ನಮ್ಮ ಗ್ರಾಮಕ್ಕೆ ಆಗಮಿಸಿದ್ದಕ್ಕೆ ತಮಗೆ ಸ್ವಾಗತ ಸುಸ್ವಾಗತ ಸರ್. ಅಷ್ಟೇ ಅಲ್ಲ, ಯುದ್ಧದಲ್ಲಿ ನೀವು ಗೆದ್ದಾಗ ಸರ್ಕಾರದವ್ರು ನಿಮಗೆ ಬಹುಮಾನ ರೂಪವಾಗಿ ಹಣ ಕೊಟ್ಟರೆ ಸ್ವಂತಕ್ಕೆ ನೀವು ಅದರಲ್ಲಿ ಒಂದು ರೂಪಾಯಿ ಕೂಡ ಬಳಸಲಿಲ್ಲ. ಬಂದ ಹಣವನ್ನೆಲ್ಲ ಈ ಊರುದ್ಧಾರಕ್ಕೆ ಖರ್ಚು ಮಾಡಿದ್ರಿ. ನೀವು ಕೊಟ್ಟ ಹಣದಿಂದ ಎಷ್ಟು ರಸ್ತೆಗಳು ಸುಧಾರಣೆ ಆದವು, ನೀವು ಕೊಟ್ಟ ಹಣದಿಂದ ಎಷ್ಟು ನೀರಿನ ಸಮಸ್ಯೆಗಳು ಬಗೆಹರಿತು. ನಿಮ್ಮಿಂದ ನಮ್ಮ ಊರೇ ಉದ್ಧಾರ ಆಯಿತು ಸರ್, ಊರೇ ಉದ್ಧಾರ ಆಯಿತು.
ಇದಕ್ಕೆಲ್ಲ ತಮ್ಮ ಪ್ರೀತಿ, ವಿಶ್ವಾಸ, ಅಭಿಮಾನ, ಸಹಕಾರವೇ ಕಾರಣ. ನನಗೆ ಜನ್ಮ ನೀಡಿದಳು ನನ್ನ ತಾಯಿ, ಹೆಸರು ತಂದು ಕೊಟ್ಟಳು ಭೂತಾಯಿ. ಈ ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು, ಒಂದು ಅವ್ವನ ಮಡಿಲು, ಇನ್ನೊಂದು ಅಪ್ಪನ ಹೆಗಲು. ಅವ್ವ ನನಗೆ ಜನ್ಮ ನೀಡಿ ಮೊದಲು ಸಂಸ್ಕಾರದ ಬೀಜವನ್ನು ಬಿತ್ತಿದಳು. ಅಪ್ಪ ಹೆಗಲ ಮೇಲೆ ಕೂಡಿಸಿಕೊಂಡು ಪ್ರಪಂಚವನ್ನೆಲ್ಲ ಅರ್ಥ ಮಾಡಿಸಿದ. ಹೆಗಲ ಮೇಲೆ ಕೈ ಹಾಕಿದ ಸ್ನೇಹಿತರು ಆತ್ಮವಿಶ್ವಾಸ ತುಂಬಿದರು. ಶಿಕ್ಷಕರು ಅಕ್ಷರ ಜ್ಞಾನವನ್ನು ಕೊಟ್ಟರು. ನನ್ನೂರಿನ ಗುರು ಹಿರಿಯರ ಅನುಭವದ ಪಾಠವನ್ನು ಹೇಳಿಕೊಟ್ರು. ನನ್ನ ಶ್ರೀಮತಿ ಸುಮತಿಯವರು ಮೂರು ದಶಕಗಳ ಕಾಲ ನನ್ನ ಜೊತೆಯಲ್ಲಿದ್ದು ನನ್ನ ಕಷ್ಟ ಸುಖದಲ್ಲಿ ಭಾಗಿಯಾಗಿ ಈ ಮನೆಯ ನಂದಾದೀಪವಾಗಿ ಬಾಳಿ ಬೆಳಗಿದವಳು. ಇವರೆಲ್ಲರಿಗೆ ತುಂಬಾ ಕೃತಜ್ಞನಾಗಿದ್ದೇನೆ.
ನನಗೆ ಮುತ್ತೈದೆ ಭಾಗ್ಯ ನೀಡಿದ ನೀವೇ ನನ್ನ ದೇವರು.
ಆಯಿತು ಚಿನ್ನ, ಸದಾಕಾಲ ಮೂರು ತಿಂಗಳು ಮುತ್ತೈದೆಯಾಗಿ ಬಾಳು.
ಮುಂದೆ ರಂಡು ಮುಂಡೆ ಆಗಲೇ
ಕ್ಯಾಲೆಂಡರ್ ನೋಡಿ ಹೇಳ್ತನಾ ಅಪ್ಪಾಜಿ?
ಸದಾ ಕಣ್ಣಲ್ಲಿ.
ಒಂದು ವಿಷಯ ನೂರು ಜನಕ್ಕೆ ತಿಳಿಸಲೇಬೇಕು.
Please sir.
ಕಾಶ್ಮೀರದ ಗಡಿಯಲ್ಲಿತ್ತು ಸಾವಿರಾರು ಜನ ಟೆರರಿಸ್ಟ್ಗಳು ಸುಟ್ಟಾಕಿ ಜೀವಂತವಾಗಿ ಹುಟ್ಟೂರು ಕಲಾದಿ ಗ್ರಾಮಕ್ಕೆ ಕಾಲಿಟ್ಟಿದ್ದೇನೆ ಎಂದರೆ ಇದಕ್ಕೆ ಕಾರಣ ನನ್ನ ತಾಯಿಯ ಋಣ, ಇಲ್ಲಿಯ ಮಣ್ಣಿನ ಗುಣ.
ರೀ, ಮೊದ್ಲೇ ಊರಿಂದ ಆಯಾಸವಾಗಿ ಬಂದಿದ್ದೀರಿ, ಒಂದ್ ಹಂಡೆ ನೀರ್ ಕಾಸಿದೀನಿ, ಮೊದ್ಲು ಜಳಕ ಮಾಡಿ.
ನಿಜ ಸರ್. ಹಿಂಗಾಗಿ ಹದಿನೈದು ದಿವ್ಸಕ್ಕೊಂದು ಗ್ಯಾಸ್ ಖಾಲಿ ಆಗಾಕತ್ತ ನೋಡಿ.
ಯಾಕಪ್ಪ?
ಹದಿನೈ ಅಲ್ರಿ, ನೀವು ಗುಂಡೆದಾಗ ಯಾಕೆ ಕಾಸಕ್ಕೆ ಹೋದ್ರಿ?
ಮತ್ತ
ಮೂರು ಲೀಟ್ರ್ನಾಗ ಕುಕ್ಕರ್ನಾಗ ಮೂರು ಸೀಟಿ ಹೊಡ್ಸಿದ್ರೆ ಕಳ ಕಳ ಅನ್ನೋ ಕೂತು ಬಿಡ್ತಿದ್ದವು.
ಕುಕ್ಕರ್ದಾಗ
ಯವ್ವ, ದೀಡ್ ಲೀಟ್ರ್ ಕುಕ್ಕರ್ನಾಗ ಕುದಿಸ್ತೀವಿ ನಾವು, ಇಬ್ರು ಜಾಕ ಮಾಡ್ರ ಇನ್ನೂ ನೀರು ಉಳ್ದಿರ್ತಾವ. ಅವ್ರೊಬ್ರು ಮಾಡಿ ಹೋಕ್ಕಾರ, ಈ ಒಂಟ್ರಲ್ಲ ಅವ್ರು, ಇವ್ರೊಬ್ರು ಮಾಡಿ.
ಅಲ್ಲ, ಅವ್ರಿಗೆ ಸಾಕಾಗಲ್ಲಪ್ಪ, ಹಂಡೆ ನೀರೇ ಬೇಕು ಅವ್ರಿಗೆ.
ಅಲ್ಲ, ಮೂರು ಲೀಟರ್ ನೀರಿನಲ್ಲಿ ಹೇಗೆ ಸ್ನಾನ ಆಗುತ್ತೋ?
ಕುಕ್ಕರ್ನ್ಯಾಗ ಜಳಕ ಮಾಡಂಗಿಲ್ರಿ.
ಹಾ
ಕುಕ್ಕರ್ನ್ಯಾಗ ನೀರು ಕಾಸೋದು, ಬಕೆಟ್ನ್ಯಾಗ ಅವನ್ ತೊಡ್ಕೊಂಡು ಬಚ್ಚಲದಲ್ಲಿ ಹೋಗಿ ಅರಿಶಿನ ಮತ್ತು ಚಂದನದ ಸಂತೂರ್ ಸಂತೂರ್.
ಅಲ್ಲ, ಇದು ಗೊತ್ತಿದ್ದಿಲ್ಲ ಬಿಡು, ನೀನು ಹೇಳಿ ಪಾಠ ಮಾಡಿದ್ ನನಗೆ.
ಹಾಂ, ಈ ನಿಮ್ಮ ಮೇಲೆ ಹಂಗ ಮಾಡ್ರಿ.
ಅಲ್ಲ, ಸ್ನಾನ ಆಮೇಲೆ ಮಾಡಿದಿರ್ತು. ಸ್ನೇಹಿತರು ಮನೆವರೆಗೆ ಬಂದಿದ್ದಾರೆ, ಬರುವಾಗ ಅವ್ರಿಗೋಸ್ಕರ ಆಪಲ್ ತೆಗೆದುಕೊಂಡು ಬಂದಿದ್ದೀನಿ.
ಸರ್. ಆ್ಯಪಲ್ ಯಾಕೆ ತರಕ್ ಹೋದ್ರಿ ಸರ್? ನಮ್ಮ ವಿವೋರ ಓಪೋರ ತಂದಿದ್ರೆ ಮುಗಿದು ಹೋಗಿತ್ತಲ್ರಿ ಸರ್. ವಿವೋ ಕಾಸ್ಟ್ಲಿ ಆಗತ್ತೆ ಸರ್, ಓಪೋ ಕಾಸ್ಟ್ಲಿ ಆಗತ್ತೆ ಸರ್. ಅದು ಅದ್ರ ಜೋಡಿ ಚಾರ್ಜಸ್ ಸಹಿತ ಕೊಡಂಗಿಲ್ಲ. ನಾಳೆ ಎಲ್ಲರ ಮುಕ್ಕೊಂದಾಗ ಯಾರು ತುಡುಗು ಮಾಡಿದ್ರೆ ಎಲ್ಲಿ ಪೊಲೀಸ್ ಕಂಪ್ಲೇಂಟ್ ಕೊಡೋಣ್ರಿ ನಾವು? ಬ್ಯಾಡ ಸರ್, ಅದನ್ನ ಹೊಳಗೆ ಕೊಡ್ರಿ. ಇವಂಗೊಂದು ಓಪೋ ತಂದು ಕೊಡ್ರಿ, ನನಗೆ ವಿವೋ ಅಂತ ತಂದು ಕೊಡ್ರಿ.
ಅಲ್ಲ, ಓಪೋ you mobile ನಾ ತಂದಿರೋ ಸೇಬು ತಂದಿ ತಿನ್ಲಿಕ್ಕೆ.
ಮತ್ತು ನೀವೇನಂದ್ರಿ? ಹನಿ ಬರತ್ತವ ಯವ್ವ ನಂದು ಸರ್. ಹಣ್ಣೇನು ನೀವು ತಂದಿರಿ, ತಿನ್ಲಿಕ್ಕೆ ಹಲ್ಲು ಬೇಕಲ್ಲ ಸರ್.
ಏನಾಗಿದೆ?
ಸರ್ ನಾವಿನ್ನ ಹಲ್ಲು ಹಚ್ಚಿಲ್ರಿ.
ಹಾ,
ನಾ ಇನ್ನ ಎರಡಲ್ಲಿ ಅದನು, ಇವು ಹಾಲಲ್ಲಿ ಅದಾನ್ರಿ. ನಾವು ಏ ಇಲ್ಲೇನ ಗ ದೌಡ್ ಉಬ್ಬ್ಯಾವ ಹಲ್ಲು ಬಂದಿಲ್ಲ ಸರ್ ಅವು. ಸರ್ ಈ ಆ್ಯಪಲ್ಲು ಗಿಪ್ಪಲ್ಲು ಏನು ಬ್ಯಾಡ ಸರ್. ಅವ್ವರಿಗೆ ನಿನ್ನ ಫೋನ್ ಹಚ್ಚಿ ಹೇಳಿದ್ನಲ್ರಿ, ಅವನಾರ ತಂದಿರಿಲ್ರಿ?
ಏನದು?
ಚಲೋ ಎರಡು ಇಲ್ಲಿ ಮಠ ಬರ್ಮೋಡ ಹೇಳಿದ್ನಲ್ರಿ.
ಆರ್ಮಿ ಒಳಗಿರವ
ಹ್ಞೂ ರೀ, ಇಲ್ಲಿ ತಡಿವಲ್ಲವ್ರಿ, ಬಿಸಿಲಿಗೆ ಒಣಾಕಿದಲ್ಲಿ ತೂತ ಬಿದ್ದಿರ್ತಾವ್ರಿ ಅವು. ಅಲ್ಲಿ ಹೋದ್ರೆ ಗಟ್ಮುಟ್ಟಿರ್ತಾವ್ರಿ, ಬೇಕಾದ್ರೆ ಹಿಂಗೆ ಹಿಂಗೆ ಮಾಡಿದ್ರೆ ಹರಿಯಂಗಿಲ್ರಿ ಅವು.
ಒಂದ್ ಕೆಲಸ ಮಾಡೋ, ಕ್ಯಾಂಟೀನ್ ಕಾರ್ಡ್ ಕೊಡ್ತೀನಿ, ನೀನೇ ಹೋಗಿ ತರುವಂತೆ.
ಆ ಪುಣ್ಯ ತೆಗ್ದ ಮಾಡಬೇಡ್ರಿ.
ಯಾಕೆ, ಏನಾಗತ್ತೆ?
ಕಾರ್ಡ್ ತೊಗೊಂಡಿನ ಬೆಳಗಾವ್ ಕ್ಯಾಂಟೀನ್ ಮುಟ್ರಂಗಿಲ್ಲ, ಊರನ್ನ ಒಟ್ರು ದೋಸ್ತ್ರ ಮ್ಯಾಲ ಮ್ಯಾಲ ಫೋನ್ ಹಚ್ತಾರೆ.
ಏನಂತ?
ಊರ ಜಾತ್ರೆ ಐತಿ, ನಾಲ್ಕರದೊಂದು ತೊಂಬ ಎರಡರದೊಂದು ತೊಂಬ ಅಂತಾರೆ. ಈ ಬ್ಯಾಡಪ್ಪ ಯಪ್ಪ, ಇನ್ನೊಮ್ಮೆ ಅದ ನೀವೇ ತೊಂಬರ್ರಿ, ಇರ್ಲಿಕ್ಕೆ ಅವರಿ ಅಪ್ಪರ ಅವರ್ ಇವ್ರ ಅನ್ರಿ.
ಆ ಹೌದು.
ಮತ್ತು ಮೊನ್ನೆ ಸಲ ಬಂದ ಫೋಟೋ ಬೇರೆ ತೋರ್ಸಿ ಸರ್.
ಯಾವಾಗ?
ಏನ್ರಿ ಫೋಟೋದಾಗ ನೋಡಿದ್ರ ಸೇಮ್ ರಮ್ಯಾ ಇದ್ದಂಗಿದ್ರು, ಇಲ್ಲಿ ನೋಡಿದ್ರ ದಂಡು ಪಾಳೆ ಪಿಕ್ಚರ್ ಇರೋ ನೀವು ಪೂಜಾ ಗಾಂಧಿ ಆಗ್ಯಾರ ಇವ್ರು.
ಅಲ್ಲ, ನೀನ್ ನೋಡಿರೋದು ಮದುವೆ ಮುಂಚೆ ಫೋಟೋ ಅದು.
ಮದುವೆಕ್ಕಿಂತ ಮೊದಲು ಹೂ ಥರ ಇದ್ದವ್ರು ಮದುವೆ ಆದಿಂದ ಹೂಕೋಸಾಗ್ಯಾರನ್ರಿ. ಸ್ವಲ್ಪ ಅರಿಶಿನ ನೀರು ಬೀಳೋಣ ಮನುಷ್ಯ ಪರಕಾಗತ್ತ,
ಒಂದ್ ಕೆಲಸ ಮಾಡು, ನಿನ್ಗೂ ಅರ್ಶಿ ನೀರು ಕೆಡ್ಕೊಂಡು ನಿಂದು ಪರಕಾಗತ್ತೆ.
ಸಾತ್ರ ಆಗೋದಿಲ್ರಿ.
ಯಾಕೆ, ಏನಾಗತ್ತೆ?
ನೀರು ಹೆಚ್ಚಾಗಿ ನಂದು ಬಡ್ಡಿನ ಬಾದ ಆಗೈತಿ ಕೊಳ್ತದ.
ರೀ. ಸೇಬೆ ಹಣ್ಣೇನ್ ಬೇಡ, ನಿಮಗೆ ಇಷ್ಟ ಅಂತ ಹೋಳಿಗೆ ಮಾಡಿದ್ದೆ ನಾನು.
ಹೋಳಿ
ಯವ್ವ, ನನಗ ಇಪ್ಪತ್ತ್ ಮೂರುವರೆ ಹೋಳಿಗೆ ಬೇಕು.
ನಿಮ್ಮವನು ಮೂರು ಹೋಳಿಗೆ ತಿಂದ್ರೆ ಊರು ತುಂಬ ರಂಗೋಲಿ ಹಾಕ್ತಾನ್ರಿ ಅವ. ಇನ್ನು ಇಪ್ಪತ್ತು ಮೂರು ಹೋಳಿಗೆ ತಿನ್ನಿಸ್ಬಿಟ್ರಿ ಅಂದ್ರೆ ಮುಗ್ದ ಹೋದ್ ಸತ್ತ ಹೊಕ್ಕಣ ಅವ.
ಏನ್ರ ಮಾಡ್ಕೊಡ್ಲಪ್ಪ ನಿಮಗ?
ಯವ್ವ ನಮಗೆ ಈ ಹೋಳಿಗೆ ಗಿಳಿಗೆ ಕಸ ಕಡ್ಡಿ ತಿನ್ನುವಂಥ ದುರ್ದ್ವೇಷ ಸರ್.
ಅಲ್ಲ, ಹೋಳಿಗೆ ಅಂದ್ರೆ ಕಸ ಕಡ್ಡಿನ?
ನಮ್ಮ ಲೆಕ್ಕಕ್ಕೆ ಹಂಗಾವು.
ನಿನಗೇನ್ ಬೇಕು?
ನಮಗೆ ಕಡ್ಡ ಕಡಲ್ ಚಡ್ಡ ಚಡಲ್ ಹಲ್ಲ ಕಡ್ಡಿ ಆಡ್ಬೇಕು ಇವು ನಮಗ.
ಅಂದ್ರ
ಅಲ್ಲ, ಹೋಳಿಗೆ ತಿಂದ ಮೇಲೆ ಕಡ್ಡಿ ಆಡ್ಸ್ಕೋಬಹುದಲ್ಲ ನೀನು.
ಇಲ್ರಿ, ಒಂದ್ ದೊಡ್ಡ ಬೇನ್ ತಪ್ಲದ್ದೊಂದು ಇದನ್ನ ಕಟ್ಟೋಬಿಟ್ರಿ ಅದನ್ನ ಆಡಿಸ್ಕೊಂಡ್ಬಿಡ್ತೀವಿ ಸರ. ಹೋಳಿಗೆ ತಿಂದು ಕಡ್ಡಿ ಯಾಕೆ ಆಡಿಸ್ಕೋತೀರಿ ಅಂದ್ರೆ ಎಲ್ಬ್ರಿ ಏನು?
ಅಯ್ಯಯ್ಯೋ, ಅದನ್ನೆಲ್ಲ ಮಾಡಕ್ ಬರಲ್ಲಪ್ಪ.
ಮಾಂಸಾಹಾರಿಯ?
ಊರಲ್ಲಿ ಜಾತ್ರೆ ಐತಿ,
ಹ್ಞೂ ರೀ, ಕಡ್ಡ ಕಡಲ್ ಚಡ್ಡ ಚಡಲ್ ಚಿಕನ್ನ ಮಟನ್ ಇಂಥದ್ದು ಏನ್ರಿ ಮಾಡಿ
ಅಲ್ಲ, ಈಗ ಮಾಡ್ಲಿಕ್ಕೆ ಬರೋದಿಲ್ಲ, ಊರಾಗ ಜಾತ್ರೆ ಇದೆ.
ಇಲ್ಲಿ ನೋಡಿ ಜಾತ್ರೆ ಅದಾವ.
ಸರ. ಸುಳ್ಳು ಹೇಳ್ಬೇಡ್ರಿ, ಇಲ್ಲಿ ಮಗಲ ಕುದಿಸಿ ತತ್ತಿ ಕುದಿಸ್ಯಾರ, ನೀವು ಯಾಕೆ ಸುಳ್ಳು ಯಾಕ್ರಿ?
ಇಲ್ಲ, ನಾವು ಮಾಡೋದಿಲ್ಲಲ್ಲ, ಈಗ ಮಾಡ್ಲಿಕ್ಕೆ ಬರಂಗಿಲ್ಲ.
ಹಾಸಿಗೆ ಹಾಸಿಗೆ ನೀರು ಹಾಕಿರನ
ಹೌದು.
ಏನು ಪಾಲಿಸ್ತೀರೇನೆ
ಅಲ್ಲ, ಮತ್ತೇನ್ ಪಾಲಿಸ್ಬೇಕು?
ಸರ್? ಚಿಕ್ಕನ್ನ ಮಟನ್ನ ತಿನ್ನೋದು ಬಿಟ್ರೆ ಪಾಲಿಸಿದಂಗ
ಮತ್ತೇನ್ ಪಾಲಿಸ್ಬೇಕು?
ಮತ್ತೇನ್ ಪಾಲಿಸ್ಬೇಕಪ್ಪ?
ಪಕ್ಕ ಪಾಲ್ಸಾರ ಅಂದ್ರ ಹಾಸಿಗೆ ಪತ್ತೆ ಮಾಡ್ಬೇಕು.
ಹಾ,
ಅವಿವೇಕಿಗಳ
ನಾನು ನಾಲ್ಕು ವರ್ಷ ಆತು ಒಟ್ಟ ಹಾಸಿಗೆನ ಮುಟ್ಟಿಲ್ಲ.
ನಿನ್ನ ಹಾಸಿಗೆನ ಏನೋ ತಯಾರಾಗಿಲ್ಲಪ್ಪ ಸರ್. ಈಗ ತಲೆ ಮ್ಯಾಗ ಕವರ್ ಹೊಲ್ಯಾಕತ್ತಾರ.
ಬರ್ರಿ ಇಂಥ ಮಾತ ನಿಮ್ಮ
ನೀವು ನಮ್ಮ ಇಂಥ ಮಾತು ಮಾತಾಡ್ತೋತ ಇಲ್ಲಿ ಕರ್ಸ್ಯಾರ ಇವ್ರು ನಮ್ಗೆ.
ಅವಿವೇಕಿಗಳ ಒಯ್ದು ಊಟ ಮಾಡಿ ನಡ್ರಿ.
ಊಟಕ್ಕೆ ಏನು ಕಮ್ಮಂದ್ ಮಾಡಿ ಅತ್ ಮಾಡೋದ ಯವ್ವ?
ಹೋಳ್ಗಿ
ಅದ ಎಲ್ಲಾದ್ರೂ ಉದ್ದಿನ ಬೇಳೆ ಹೋಗುತ್ತಿ, ಅಡುಗೆ ಮಾಡ್ತಿ, ಯಾರು ತಿನ್ನೋರು ಸರ್?
ಅಲ್ಲ ಹೋಳಿಗೆ ಹೆಂಗ್ ಉದ್ಯೋಗ ಬೆಳೆ ಹಾಕ್ತಾರ? ನಡಿ ಊಟ ಮಾಡುವಂತೆ ನಡಿ.
ಯವ್ವ ಅವರ ಊಟ ಮಾಡಿಲ್ಲ, ಆರಾಮದಿರಿ ಅಲ್ಲಿ ಆರ್ಮ್ಯಾಗ ನೀವು.
ಹಾ,
ಇಲ್ಲಿ ಇದ್ರಿ ಅಂದ್ರೆ ನೀವು ಒಂದು ಏನು ಹಾಕಿತ್ತೋ ಏನೋ ಈಗ. ಯಪ್ಪ ಚಾದಾಗ ಉದ್ದಿನ ಬೇಳೆ ಹಾಕ್ತಾಳ ತಾಯಿಗೆ. ಇಂಥದ್ದೆಲ್ಲರೂ ಕೇಳಿರ
ಅಯ್ಯೋ ದೇವ್ರೇ, ಚಾದಾಗ ಯಾರು ಹಾಕ್ತಾರೋ?
ಅಮ್ಮ, ಮೊನ್ನೆ ಸಾಸಿವೆ ಒಗ್ಗರಣೆ ಕೊಟ್ಟು ಬೆಳ್ಳುಳ್ಳಿ ಹಾಕಿ ಚಾ ಮಾಡಿದ್ದಲ್ಲಮ್ಮ, ಅದೈತೆ ಮನೆಯಲ್ಲಿ?
ನೀ ಹಾಕ್ ಹ್ಞೂ ಐತಿ.
ಇಲ್ಲ
ಮುಸುರು ಬೇಕಿಡ್ದ ಸುರದಾರ ಹೋಗಿ ಕುಡಿ ರೇ. ಇಂಥ ಉಪ್ಪೆ ದಿಪ್ಪಿನ ಯವ್ವ ಏನು ಇದ್ದದ್ ಕೊಡ್ಬಾ, ಆದ್ರೆ ಹೋಳಿಗೆ ಜೋಡಿ ಸ್ಯಾಂಡಿಗೆ ಕರ್ದು ಕೊಡ್ಬಾ ಬಾ ನಡಿ.
ಇರ್ಲಿ, ಆಯ್ತಾಯ್ತು ಆಯ್ತು ಮಾಡ್ಕೊ
Get, get, get low when the whistle go.
ರೀ. ಅಲ್ಲಿ ನೋಡಿ, ನಮ್ಮ ಮಗ ಮಹೇಂದ್ರ ಬಂದ.
ಯವ್ವ ಆ Mahindra Bolero pickup one point seven ಹಿಡ್ತಾ ಹಿಡ ದಿಬ್ಬದಲ್ಲಿ ಇರಿಸಿ.
ಹಾ
ಯಾವ ಪಿಕಪ್?
ಮಹೇಂದ್ರ ಬೊಲೆರೋ ರೀ, ನಾವ ದ್ರಾಕ್ಷಿ ಬಾಡಿಗೆ ಬರ್ತಾವ ತಂದೀವ್ರಿ. ಹ್ಞೂ ಅಟ್ಟು ದಾಳಂಬ್ರನ ಬಂದಾವ ದ್ರಾಕ್ಷಿ ಒಯ್ಕೋತ ಹೋಗ್ಯಾರ್ರಿ
ಅಣ್ಣ ಏನ್ ಹೇಳತ್ತಿ, ನೀವೇನ್ ಮಾತಾಡತ್ತೀರಿ?
ಸರ. ಅದ ಮಹೇಂದ್ರ ರೀ.
ಗಾಡಿಯಲ್ಲೂ ನನ್ನ ಮಗ ಮಹೇಂದ್ರ
ಮತ್ರಿ ಮಗನ ಹೆಸರು ಮಹೇಂದ್ರ ರೀ.
ನೋಡು. ನನಗೇನು ಹತ್ತಾರು ಮಕ್ಕಳಿಲ್ಲ, ಇರೋನೊಬ್ಬನೇ ಮುದ್ದಿನಿಂದ ಹೆಸರಿಟ್ಟಿನಿ.
ಒಬ್ಬ ಮಗ ಹುಟ್ಟಿದಕ್ಕೆ ಮಹೇಂದ್ರ ಇಟ್ರಿ, ಇನ್ನೊಬ್ಬ ಹುಟ್ಟಿದಂದ್ರ ಟಾಟಾ ಎ ಸಿ ಅಂತ ಹಿಡಿದಿದ್ರ ಕೊಟ್ಟು ಬಿಡ್ರಿ, ಇಲ್ಲೇ ಗದರ್ಕೆರೆ ಊಟ ಕಟ್ಟಿ ಕಳಿಸ್ಬಿಡ್ತಾರ.
ಈಗೂ ಕಾಲ್ ಮಿಂಚಿಲ್ಲವ. ಇನ್ನು ಒಂದು ಹೆಣ್ಣು ಹೊಡೆದು ಸೋನಾಲಿಕಾ ಅಂತ ಹೆಸರಿಟ್ಟು ಬಿಡೋದು.
ಹ್ಞೂ
ವಯಸ್ಸಾದವ್ರು ಹಿಂಗೆ ಮಾತಾಡ್ತಾರಲ್ಲ, ನಾಚಿಗೆ ಬರಲ್ಲ ನಿಮಗ?
ಅಮ್ಮ, ನಿನಗೆ ಅರ್ಥ ಆಗಲ್ಲ, ಈ ವಯಸ್ಸಿನಾಗ ಹಿಡಿಬೇಕು ಅಂದ್ರ ಮಕ್ಕಳಿಗೆ ತ್ರಾಸ ಕೊಡಂಗಿಲ್ಲ.
ಹೌದೌದು.
ನೀವು ದೊ ನೀವು ಸಾಯಕ ಅವು ದೊಡ್ಡವಾಗಕ ಕರೆಕ್ಟ್ ಆಗಿಬಿಡ್ತೈತಿ.
ಅವಿವೇಕಿಗಳು ಒಯ್ದೊಂದು.
ಯವ್ವ ಇವನ್ರಿ ನಿಮ್ಮ ಮಗ ಸರ್ ಏನು ಕೆಟ್ಟದನ್ರಿ ಸರ್?
ಹೌದು,
ಏನ್ ಮಾಡಿದ?
ಸರ್ ನೀವು ಸಮಾಧಾನ ಅದ್ರಿ, ಅವರು ಎರಡು ನೆದ್ರಿನ ಗುಳ್ಳಿ ಆಗೋಲ್ಲಕ್ಕೂ ಅವರು ಸಮಾಧಾನ ಅದಾರ ಸರ್. ನಿಮ್ಮ ಮಗ ಎಷ್ಟು ಬೆರಿಕಿದನ್ರಿ?
ಅಲ್ಲ ಏನ್ ಮಾಡಿದ?
ಏನು ಮಾಡಕ್ಕೇನ್ರಿ, ಅವ್ರ ಇವ್ರ ಕೈಕಾಲು ಬಿದ್ದು ಐದು ರೂಪಾಯಿ ಇಮ್ಮಲ್ ಕೊಡಿಸ್ಕೊಂಡು ಗಳ ಗಳ ಬಸ್ ಸ್ಟ್ಯಾಂಡ್ನಾಗ ಅಳಗಾಡಿಸ್ಕೊತ ನಿಂತೀವಿ, ಪಟ್ನ ಬಡ್ದೊಕ್ಕನ್ರಿ ಅವ.
ಅಲ್ಲ ತಿನ್ನು ತಪ್ಪದ್ ಬಡ್ದಿದ್ದ ಅವನು.
ಇಲ್ರಿ ತೆಳಗ್ ಬಿದ್ದದ್ದು ಅರ್ಧ ಅವ ತಿಂದು ಆದ್ರಿ.
ನೀ ಏನ್ ಹೇಳಿದ್ರು ನನ್ನ ಮಗನ ಬಗ್ಗೆ ನಾನು ನಂಬಲ್ಲಪ್ಪ.
ಯವ್ವಾ ನೀ ಯಾಕೆ ನಂಬ್ತಿ? ಯವ್ವಾ ಹೆತ್ತವ್ರಿಗೆ ಹೆಗ್ಣ ಮುದ್ದತ್ತ, ಮತ್ ನೀ ಯಾಕೆ ನಂಬ್ತಿ? ಅವ್ ಮಾಡಿದ್ ಒಂದೊಂದು ನೋಡಿದ್ರ ಅವನ
ಏನ್ ಮಾಡ್ಯಾನ ಅಂಥದ್ದು ಏನ್ ಮಾಡ್ಯಾನು?
ಏನ್ ಮಾಡಕ್ಕೇನ್? ಇದು ಕುತ್ತ ಮನ್ ಚರ್ಗಿ ಒದ್ದೋಗ್ಯಾನವ. ಮುಂದ್ ಲೈಟ್ ಕಂಬಿತ್ತು, ನನ್ನ ಪುಣ್ಯ, ಕಲ್ಲಿದ್ದು ಒರ್ಸ್ಕೊಂಬಂದ ಇವನ್ ಪುಣ್ಯ. ಅವೆಲ್ಲ ಇರ್ಲಿಲ್ಲ ಅಂದ್ರೆ ಊರ ನೆನ ಎಲ್ಲ ನಮ್ಮಿಂದ ಅಡ್ಡಾಡ್ತಿದ್ದಿಲ್ಲ.
ಅಲ್ಲ ನೀನ್ ಎಲ್ಲಿ ಕೂತಿದ್ದೆ?
ಆರ್ರಿ ಕಾತ್ರಿಕಿ ರೋಡಿಗ್ರಿ
ಎಲ್ಲಿ ಕೂತಿದ್ದ ನೀನ? ಅಲ್ಲ ರೋಡ್ ಮೇಲೆ ಕೂತದ್ದು ತಪ್ಪದ್ದು ಓದಿದ್ದ ಅವನು.
ಸರ್. ನಾವು ಲಿಂಗಾಪುರ ಪೂಲ್ ಮೇಲೆ ಕೂತೀವ್ರಿ, ಬಂದ್ ನಿಮ್ಮ ಮನ್ಯಾಗ ಕೂತಿಲ್ಲ ಸರ್.
ಮನ್ಯಾಗ ಕೂತ್ರ ಬ್ಯಾರೇನೆ ಮಾಡ್ತಿದ್ದವ.
ನೆನ ಒಳಗೆ ಹೋಗಿಸ್ ಮ್ಯಾಗ ಸೊಳ್ಳಿ ಬತ್ತಿನ ಹಚ್ತಿದ್ರೆ
ಅದೆಲ್ಲ ಇರ್ಲಿ ಬಿಡ್ರಪ್ಪ, ಊಟ ಮಾಡಿ ನಡ್ರಿ.
ಇರ್ಲಿ ಬಿಡಂದ್ರೆ ನೆನ ನಮ್ಮ ಒಳಗೆ ಹೋಗಿರ್ತಾವ. ಯವ್ವ ನೀ ಏನು ಇರ್ಲಿ ಬಿಡ ಅತ್ತಿ, ಇಂಥ ಮಗನ ಹಡದಿಂದ ನಾವು ನಿಮ್ಮ ಮನ್ಯಾಗ ಊಟ ಮಾಡೋದು ಸರಿ ಅನ್ಸಂಗಿಲ್ಲ ತಾಯಿ. ಬ್ಯಾಡವ್ವ ಯವ್ವ, ನಮ್ಮ ದಿನ ಅಲ್ಲಿ ಮ್ಯಾಗ ಒಂದು ದೂರಿಂಬ ಒಂದು ಕಾಣವಳ್ಳಿ ತೆಗ್ದೈತಿ, ನಾವು ಊಟ ಮಾಡಿ ಬರ್ತೀವಿ. ನಿಮ್ಮ ಪುರ್ತಾಗ ನಿಮ್ಗೆ ಊಟ ತರ್ಸ್ಯಾರ, ಉಂಡು ತಿಂದು ಆರಾಮಿರ್ರೆ. ಹ್ಯಾಪಿ ಬಂದಿ ಟು you.
ಸೋ ಎನ್ನಿರೆ ಸೋಬಾರ ಬನ್ನಿರೆ ಸೋ.
ಹ್ಞೂ ನಡಿ ಹೋಗು.
ಅಲ್ಲ, ಊಟ ಮಾಡ್ಕೊಂಡು ಇವತ್ತು ಊರಿಂದ ನಿಮ್ಮಪ್ಪ ಬರ್ತಾರಂತ ಗೊತ್ತು ತಾನೆ? ರೈಲ್ವೆ ಸ್ಟೇಷನ್ಗೆ ಹೋಗಿ ನಿಮ್ಮಪ್ಪನ ಕರ್ಕೊಂಡು ಬರೋದನ್ನ ಬಿಟ್ಟು ಎಲ್ಲಿಗೆ ಹೋಗಿದ್ಯೋ ಊರ್ ಸುತ್ತೋಕೆ?
ಮಹೇಂದ್ರ, ನನ್ನ ಸ್ವಾಗತ ಮಾಡಬೇಕೆಂದು ನನ್ನೂರು ಜನ ರೈಲ್ವೆ ಸ್ಟೇಷನ್ ವರೆಗೆ ಬಂದಿದ್ರು. ಆ ಸಾವಿರಾರು ಜನಗಳ ಮಧ್ಯೆ ನನ್ನ ಕಣ್ಣುಗಳ ನಿನ್ನನ್ನೇ ಹುಡುಕ್ತಾ ಇದ್ದು. ಅಲ್ಲೆಲ್ಲೂ ನಿನ್ನ ಸುಳುವೇ ಸಿಗಲಿಲ್ಲ. ಹೋಗಲಿ ಬಿಡು, ಈಗಲಾದ್ರೂ ಬಂದಿಯಲ್ಲ. ಹೇಗಿದೆಯೋ ಕಂದ, ಹೇಗಿದ್ಯಾ?
ಕಾಣ್ತಾ ಇದ್ದೇನೆ, ಹೇಗ್ ಕಾಣ್ತಾ ಇದ್ದೇನೆ ಅಂದೆ.
ಯಾಕಂತಂದ್ರೆ ಏನು, ನನ್ನ ಮಗ ಅಂದ್ಮೇಲೆ ಒಳ್ಳೆ ಮನ್ಮತ ಇದ್ದಾಗಿದೆಯಲ್ಲ. ಅಂದಾಗೆ ಯಾರೀ ಹುಡುಗಿ?
ಇವಳು ನನ್ನ ಹೆಂಡತಿ ಅದಳ, ಶರ್ಮಿಳ ಅಂತ.
ನಿನ್ನ ಹೇಳ್ತಿ ಸರಿ ಬೇಡ.
ಆಹಾ, ನನ್ನ ಹೆಂಡತಿ ಶರ್ಮಿಳ.
ಅಲ್ಲಪ್ಪ, ಏನ್ ಹೇಳ್ತಾ ಇದೀಯೋ ನೀನು? ನೀನ್ ಹೇಳ್ತಿರೋ ಮಾತು
ಕರೆಣ ಐತಿವಾ, ಕರೆಣ ಐತಿ. ಇವಳು ನಾನು ಪ್ರೀತಿ ಮಾಡಿದ ಹುಡುಗಿ ಅದಳ. ಅದಕ್ಕಾಗಿ ರಿಜಿಸ್ಟರ್ ಆಫೀಸ್ಗೆ ಹೋಗಿ ಮ್ಯಾರೇಜ್ ಮಾಡಿಕೊಂಡು ನೇರವಾಗಿ ಮನೆಗೆ ಬಂದಿದ್ದೇನೆ. ಏನ್ ಮುಂದೆ ಈಕೆ ಮನೆಯಾಗ ಇರ್ತಾಳು. ಎಷ್ಟೇ ಸಾಕು, ಇನ್ನು ನಾನು ಏನಾದ್ರೂ ಹೇಳಬೇಕು ಹೇಳ್ಬೇಕೇನು?
ಸಾಕಪ್ಪ ಸಾಕು, ನಿನಗೆ ಜನ್ಮ ನೀಡಿದ್ದಕ್ಕೆ ನನ್ನ ಜನ್ಮ ಸಾರ್ಥಕ ಆಗೋಯ್ತು. ಮೂರು ದಶಕಗಳ ಕಾಲ ಗಡಿಯಲ್ಲಿ ನಿಂತು ಸೇವೆ ಮಾಡಿ ನಿವೃತ್ತಿ ಒಂದು ಮನೆಗೆ ಬಂದ ಅಪ್ಪನಿಗೆ ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ, ಮರೆಯಲಾರದ ಕಾಣಿಕೆಯನ್ನೇ ಕೊಟ್ಟೆ.
ಅಲ್ವಾ? ನೀನ್ ಮದ್ವೆ ಆಗ್ತೀನಿ ಅಂತ ಒಂದೇ ಒಂದು ಮಾತು ಹೇಳಿದ್ರ ಒಳ್ಳೆ ಮನೆತನದ ಹೆಣ್ಣು ನೋಡಿ ನಿನ್ ಮದ್ವೆ ನಾವು ಮಾಡ್ತಿದ್ವಲ್ಲೋ.
ಅಂದ್ರೆ ನಾನು ಲಜ್ಜಿಗೆಟ್ಟಳು, ಬಿಕಾರಿ, ಹೊಲಸು ಮನೆತನದಿಂದ ಬಂದಿದ್ದೀನಿ ಅಂತ ತಿಳಿದ್ರೇನ್ರಿ? ಲುಕ್, ಮಾತಾಡ್ಬೇಕಾದ್ರೆ ನಾಲ್ಕರ ಹಿಡ್ತದಲ್ಲಿ ಇಟ್ಕೊಂಡು ಮಾತಾಡ್ರಿ.
ನೋಡವ ತಂಗಿ, ಮದ್ವಿ ಅಂದ್ರ ಗುರು ಹಿರಿಯರು, ಅಣ್ಣ ತಮ್ಮ, ಅಕ್ಕ ತಂಗಿ, ಜಾತಿ ಕುಲ ಗೋತ್ರ ಎಲ್ಲ ನೋಡಿ ಮಾಡುದಕ್ಕ ಮದ್ವಿ ಅಂತಾರ.
ಆ
ಅಷ್ಟಿಲ್ದ ಹಿರಿಯರು ಒಂದು ಮಾತು ಹೇಳ್ಯಾರೇನ್ರಿ, ನಾಯಿನ್ ನೋಡಿ ಕುನ್ನಿ ತರಬೇಕಂತ, ತಾಯಿನ್ ನೋಡಿ ಕನ್ಯಾ ತರಬೇಕಂತ.
ಏನ್ರಿ ಇದು? ನಾನು ಕೀಳು ಜಾತಿಯವಳು, ಯಾರಲ್ಲ ಅನಾಥೆ, ಮರ್ಯಾದೆಗೆಟ್ಟರು ಮಗಳು ಅಂತ ಈ ನಿಮ್ಮ ತಾಯಿ ನನಗೆ ಬಾಯಿ ಬಂದಂತೆ ಮಾತಾಡ್ತಾ ಇದ್ರು. ಆದ್ರೆ ಕೇಳಿಸ್ಕೊಳ್ಳೋ ಕಲ್ಲಾಗೆ ಸುಮ್ಮನೆ ನಿಂತ್ಬಿಟ್ಟಿದ್ರಲ್ಲ.
ಅಯ್ಯೋ, ನಿನಗೆ ಯಾಕೆ ಅನ್ನಕ್ ಹೋಗ್ಲವಾ, ನಿನಗೆ ಯಾಕೆ ಅನ್ನಕ್ ಹೋಗ್ಲಿ? ನನ್ನ ಮಗ ಮಾಡ್ಕೊಂಡು ಬಂದಿರೋ ಘನಂದಾರಿ ಕೆಲ್ಸಕ್ಕ ನನ್ನ ಹೊಟ್ಟೆ ಉರಿಯಾಕತ್ತವ. ಆ ಸಂಕಟಕ್ಕ ನನ್ನ ಮಗನಿ ಮಾತಾಡಕತ್ತೀನಿ.
ಆಹಾ, ಸಾಕ್ ಸುಮ್ನಿರುವ, ಸಾಕ್ ಸುಮ್ನಿರು. ಏನು ಮುಂದೆ ನೇನೇ ಮಾತಾಡ್ದಿದ್ರು ನನ್ನ ಜೊತೆನೆ ಮಾತಾಡ್ಬೇಕು. ಅದಕ್ಕೆ ಉತ್ತರ ನಾ ನಾನು ಕೊಡ್ತೇನೆ. ಇವಳು ನನ್ನ ಹೆಂಡತೆ. ಏನ್ ಮುಂದೆ ನನ್ನ ಹೆಂಡತಿಗೆ ನೀನೇನು ಹೇಳ್ಕೊಡ್ದು, ಏನು ಮಾತಾಡ್ಕೊಡ್ದು, ಬಾಯಿ ಮುಚ್ಕೊ ಸುಮ್ನೆ ಇರ್ಬೇಕಷ್ಟೇ. ಹೆಚ್ಚಾಗಿ ಮಾತಾಡಿದ್ರೆ ನಿನ್ನ
ಸುಮತಿ, ಒಂದೇ ಒಂದು ಕತ್ತಿರೋ ಅಗಸ ಅದರ ಕುದುರೆ ತರ ಬೆಳೆಸ್ತಾನಂತೆ. ನಮಗಿರ್ದಿರೊಬ್ಬನಿ ಮಗ, ನಾವು ಕೂಡ ಇವನನ್ನು ಹಾಗೆ ಬೆಳೆಸಿಬಿಡಲ್ಲ ಅಂತ ಈಗ ಅನಿಸ್ತಾ ಇದೆ ನನಗೆ.
ಅಂದ್ರೆ ಏನಪ್ಪ ನಿನ್ನ ಮಾತಿನ ಅರ್ಥ ಇದು? ಈಗ ಕತ್ತಿಯಾಗಿನಂತೆ ಏನ ನೋಡ, ರಿಟೈರ್ಮೆಂಟ್ ಆಗಿ ಮನೆಗೆ ಬಂದಿದೀಯಾ? ಇಲ್ಲಿ ನಿನಗೆ ಸೆಲೆಕ್ಟ್ ಹೊಡೆದು ನಿನ್ನ ಕೈ ಕೆಳಗೆ ಕೆಲಸ ಮಾಡೋ ಯಾವ ಸಿಪಾಯಿಗಳಿಲ್ಲ, ಇಲ್ಲಿ ಯಾವ ಸೈನಿಕರಿಲ್ಲ, ಇದೇನು ಯುದ್ಧ ಭೂಮಿನೂ ಅಲ್ಲ. ಏನ್ ಮುಂದೆ ಏನೇ ಇದ್ರು ನಾವ್ ಹೇಳ್ದಂಗೆ ಕೇಳ್ಕೊಂಡ್ ಮನೆಯಲ್ಲಿ ಬಿದ್ದಿರ್ಬೇಕು. ಹೆಚ್ಚಾಗಿ ಏನಾರು ಮಾತಾಡಿದ್ರೆ
ಏ ಇಳ್ಸೋ ಇಳ್ಸೋ ಕೈನ. ಯಾರ ಮೇಲೆ ಕೈ ಮಾಡಕತ್ತೀಯೋ? ಇವರಂದ್ರ ಯಾರು ಅಂತ ತಿಳಿದಿ? ಈ ಮನಿ ದೇವ್ರು ಅಲ್ಲಪ್ಪ, ಈ ದೇಶಕ್ಕ ದೇವ್ರು. ಇವತ್ತು ನೀವೇನಾರ ಕೈಯಾಗ ಮೊಬೈಲ್ ಹಿಡ್ಕೊಂಡು ಚೈನಿ ಮಾಡ್ಕೊಂಡು ಇಂಥ ಹುಡುಗಿಯರ ಸೀರೆ ಸೆರಗ್ ಹಿಡ್ಕೊಂಡು ಸುತ್ತಾಡಕತ್ತೀರಿ ಅಂದ್ರ ಅದಕ್ಕ ಕಾರಣೀಭೂತನ ಇಂಥ ಯೋಧರು. ಮನಿ ಮಠ ಹೆಂಡತಿ ಮಕ್ಕಳು ಎಲ್ಲರನ್ನು ಬಿಟ್ಟು ಚಳಿ ಗಾಳಿ ಮಳಿ ಏನನ್ನು ಲೆಕ್ಕಿಸ್ತ ತಮ್ಮ ಜೀವದ ಮ್ಯಾಲಿನ ಹಂಗು ತೊರೆದು ನಮ್ಮ ದೇಶದ ಗಡಿ ಕಾಯ್ತನಲ್ಲ ಯೋಧ. ಇಂಥ ನನ್ನ ದೇವರಿಗೆ ಎದುರುತ್ತರ ಕೊಡ್ತೀಯ? ತಪ್ಪಾಯ್ತು ಅಂತ ಇವರ ಕಾಲಿಗೆ ಬಿದ್ದು ಕ್ಷಮೆ ಕೇಳು.
ಸುಮತಿ, ಈಗ ಬೈದು ಒದರಾಡಿದರೆ ಏನೇ ಪ್ರಯೋಜನ? ಮಕ್ಕಳನ್ನು ಹೇಗೆ ಬೆಳೆಸ್ಕೊಂಡು ಮನೆಯಲ್ಲಿ ಹಿರಿಯರಿಗೆ ಗೊತ್ತಿರಬೇಕು. ಒಬ್ಬನೇ ಮಗ ಅಂತ ಅವನಿಗೆ ಕಷ್ಟ ಕೊಡದೆ ಅವನು ಇಷ್ಟದಾಗಿ ಬೆಳೆಸಿಬಿಡಲ್ಲ, ಅದರ ಪ್ರತಿಫಲ ಇದು. ಮಕ್ಕಳಿಗೆ ಶಾಲೆ ಕಲಿಸಬೇಕು ನಿಜ, ಅದ್ರ ಜೊತೆ ಸಂಸ್ಕಾರ ಕಲಿಸಬೇಕು, ಜೊತೆಗೆ ದುಡ್ಡಿನ ಬೆಲೆ ತಿಳಿಸ್ಕೊಡ್ಬೇಕು. ಅಂದಾಗ ಮಾತ್ರ ಜನ್ಮ ಸ್ವಾರ್ಥಕ್ಕಾಗ್ತದೆ ಕಣೆ. ಇಲ್ಲದೆ ಹೋದ್ರೆ ನಮ್ಮಂತ ತಂದೆ ತಾಯಿಗಳು ಇಂಥ ಸಂಕಟ ಸರಮಾಲೆ ಎದುರಿಸಬೇಕಾಗುತ್ತದೆ ಅನ್ನೋದಕ್ಕೆ ನಾವೇ ಜೀವಂತ ಉದಾಹರಣೆ ಕಣೆ, ನಾವೇ ಜೀವಂತ ಉದಾಹರಣೆ.
ರೀ, ತಾಯಿ ಆದವಳು ತನ್ನ ಮಗುನ ಒಂಬತ್ತು ತಿಂಗಳು ಗರ್ಭದಲ್ಲಿಟ್ಟು ಕಾಪಾಡ್ತಾಳೆ. ತದನಂತರ ಸಾವು ಬದುಕಿನ ಮಧ್ಯೆ ಹೋರಾಟ ನಡೆಸಿ ಹೊರ ಪ್ರಪಂಚಕ್ಕೆ ಕರೆತರ್ತಾಳೆ. ಆ ಹಕ್ಕಿಗೆ ರೆಕ್ಕೆ ಪುಕ್ಕ ಎಲ್ಲ ಬಲತ ಮ್ಯಾಗ, ಪಕ್ಕದಾಗ ಇಂಥ ಒಬ್ಬಾಕಿ ಸುಂದರಿ ಸಿಕ್ಕ ಮ್ಯಾಗ ಹೆತ್ತವರನ್ನೇ ಮರೆತು ಬಿಡ್ತಾರ್ರಿ, ಮರೆತು ಬಿಡ್ತಾರ.
ಮುಗಿತೇನ್ ಬಾ, ಮಾತಾಡ್ದೆಲ್ಲ ಮುಗಿತೇನೋ? ನಾನು ನಿನಗೆ ಎಷ್ಟು ಸಲ ಹೇಳಬೇಕು ಬಾಯಿ ಮುದ್ಕೋ ಸುಮ್ಮನೆ ಇರವ ಅಂತ. ನೀನು ನನ್ನ ಪಾಲಿನ ತಾಯಿ ಅಲ್ಲ, ನನ್ನ ಪಾಲಿನ ದೊಡ್ಡ ನಾಯಿ ನೀನು.
ಏನಂದೆ ಅವಿವೇಕಿ? ಒಂಬತ್ತು ತಿಂಗಳು ಹೆತ್ತು ಹೊತ್ತು ಎದೆ ಹಾಲು ಕುಡಿಸಿ ಜೋಪಾನ ಮಾಡಿ ತಾಯಿ ಬಗ್ಗೆ ಇಷ್ಟೊಂದು ಕೀಳಾಗಿ ಮಾತಾಡ್ತಾ ಇದೀಯ? ನೀನು ಏನು ಉಸಿರಾಡ್ತಿದ್ದಿ ನೋಡು. ಉಸಿರಿನ ಒಂದೊಂದು ಕನಕನು ನಿನ್ನ ತಾಯಿ ನಿನಗೆ ನೀಡಿದ ಭಿಕ್ಷೆಗಳ ಭಿಕ್ಷೆ. ಸುಮತಿ,
ರೀ,
ಇಂಥ ಕೆಟ್ಟ ಹುಳ ನಮ್ಮ ಹೊಟ್ಟೆಯಲ್ಲಿ ಹುಟ್ಟಿದ ಮೊದಲೇ ಗೊತ್ತಿದ್ರೆ ಹುಟ್ಟಿದಾಕ್ಷಣವೇ ಗಟ್ಟಿ ಜೋ ಮಾಡಿ ಸುಟ್ಟು ಹಾಕಿಬಿಡ್ತಾ ಇದ್ವಿ. ಇವತ್ತಿನ ದಿನ ಇಂಥ ಸಂಕಟ ಸರಮಾಲೆಗೆ ಎದುರಿಸುವ ಪ್ರಸಂಗವೇ ಬರ್ತಿರ್ಲಿಲ್ಲ.
ಅಷ್ಟಿಲ್ದ ಹೇಳರೇನ್ರಿ, ಮುತ್ತು ಕೊಡೋಳು ಬಂದಾಗ ತುತ್ತಿಟ್ಟವಳನ್ನ ಮರೆತು ಬಿಡುವುದು ಈ ಲೋಕದ ರೂಢಿ ಎಂದು.
ಅಂದ್ರೇನ್ರಿ ನಿಮ್ಮ ಮಾತಿನ ಅರ್ಥ? ಇಷ್ಟಕ್ಕೆಲ್ಲ ಕಾರಣ ನಾನಾ ಅಂತೀರ ನಂಗಾಯ್ತು. ನಾನು ಮೊದಲೇ ಪಡ್ಕೊಂಡೆ, ನನ್ನ ಬೆನ್ನ ಹತ್ತಿ ಬರಬೇಡ್ರಿ, ಪ್ರೀತಿ ಪ್ರೇಮ ಅಂತ ನನ್ನ ನಂಬಿಸ್ಬೇಡ್ರಿ ಅಂತ. ಇವರೆಲ್ಲಕ್ಕಿಂತ ನನ್ನ ಮಾತನ್ನ ಗಂಡಸ್ರೇ ಹೀಗೆ ತಂದೆ ತಾಯಿ ಗುಲಾಮರಾಗಿ ಬದುಕೋ ನೀವು. ಅವ್ರು ತೋರಿಸಿದ ಕನ್ನಡ ಮದುವೆಯಾಗಿ ಯಾವ್ದ್ರ ಮೂಲೆಯಲ್ಲಿ ಬಿದ್ದಿರ್ಬೇಕು. ಅದನ್ನೆಲ್ಲ ಬಿಟ್ಟು ನಮ್ಮಂತರಿಗೆ ಪ್ರೀತಿ ಪ್ರೇಮ ಅಂತ ನಂಬಿಸಿ ನಮ್ ಜನನ ಯಾಕ್ರಿ ಹಾಳು ಮಾಡ್ತೀರಾ ಹೇಳ್ರಿ?
ನೋಡಮ್ಮ, ನಿನಗೆ ಯಾರು ಎತ್ತಂತ ಒಂದು ಗೊತ್ತಿಲ್ಲ ನಮಗೆ. ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯಾ? ಹೆತ್ತವರು ತಮ್ಮ ಮಕ್ಕಳ ಬಗ್ಗೆ ಹತ್ತಾರು ಕನಸು ಕಟ್ಕೊಂಡಿರ್ತಾರೆ. ಹಾಗೆ ನಮ್ಮ ಇರುದಿನ ಒಬ್ಬನೇ ಮಗ, ಈ ಒಬ್ಬನೇ ಒಬ್ಬ ಮಗನ ಬಗ್ಗೆ ಬೆಟ್ಟದಷ್ಟು ಕನಸು ಕಟ್ಕೊಂಡಿದ್ವಿ. ಆದ್ರೆ ಆ ಕನಸು ಇಷ್ಟು ಬೇಗ ಒಡೆದು ನುಚ್ಚು ನೂರಾಗ್ತ ನಾನೇ ಯಾವತ್ತು ಭಾವಿಸಿರ್ಲಿಲ್ಲ, ನಾನೇ ಯಾವತ್ತು ಭಾವಿಸಿರ್ಲಿಲ್ಲ.
ರೀ, ನೀವು ಕಣ್ಣೀರ್ ಹಾಕ್ತಾ ಇದ್ದೀರ? ಬೇಡರಿ. ಯುದ್ಧ ಭೂಮಿಯಲ್ಲಿ ವೈರಿಗಳನ್ನ ಸದೆ ಬಡಿಯುವಂತ ವೀರ ಯೋಧರು ನೀವು. ನಿಮ್ಮೆದೆಯಲ್ಲಿ ಸೇಡಿನ ಕಿಚ್ಚಿರಬೇಕೇ ವಿನಃ ಯಾವುದೇ ಕಾರಣಕ್ಕೂ ಕಣ್ಣೀರು ಹಾಕಬಾರ್ದು ರೀ, ಹಾಕಬಾರ್ದು.
ಸುಮತಿ, ನಾಲ್ಕು ಕಡೆ ಕಾಯ್ತಿರ್ಬೇಕಾದ್ರೆ ಒಳಗೆ ನುಗ್ಗಿ ಬರುವ ಕೇಡಿಗಳಿಗೆ ಎಚ್ಚಲ್ಲಿ ಕೊಂದು ಹಾಕ್ತಾ ಇದ್ದೆ ಈ ನನ್ನ ಕೈಯಲ್ಲಿರುವ ಶಸ್ತ್ರಗಳಿಂದ. ಆದ್ರೆ ಏನ್ ಮಾಡುದು? ಈ ನನ್ನ ಸಂಸಾರ ಎಂಬ ಗೂಡಿನಲ್ಲಿ ಮಗನೆಂಬ ಗೆದ್ದಲು ಹುಳು ತುಂಬಿಕೊಂಡು ಬಿಟ್ಟಿದೆಲ್ಲ. ಇದಕ್ಕೇನ್ ಮಾಡ್ಲಿ, ಇದಕ್ಕೇನ್ ಮಾಡ್ಲಿ?
ಜೇನೆಲ್ಲ ಗೆದ್ದಳು ತಿಂದು ತೇಗಿದಾಗ ಮತ್ತೊಂದು ಗೂಡು ಕಟ್ಟುತ್ತೆ ವಿನಃ ತಿಂದು ಹೋಯ್ತಲ್ಲ ಅಂತ ಸತ್ತು ಹೋಗೋ ಪ್ರಯತ್ನ ಮಾಡುದಿಲ್ಲ ರೀ. ರೀ, ನಾವ್ ಮದ್ವೆ ಮಾಡ್ಕೊಂಡ್ ಬಂದಿರೋದು ಇವ್ರಿಗೆ ಇಷ್ಟ ಇಲ್ಲ ಅಂತ ಕಾಣಿಸುತ್ತೆ. ನೀವಾಗೇ ನನ್ನ ತವ್ರ ಮನೆ ಬಿಟ್ಟು ಬರ್ತೀರೋ ಅಥವಾ ನಾನೇ ಹೋಗ್ಲೋ?
ನೀನು ಹೋದ ನಂತರ ಈ ಹಾಳಾದ ಮನೆಯಲ್ಲಿ ನಾನು ಯಾಕಿರ್ಬೇಕು? ನಾವು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ ಬಂದಿದ್ದು ಊರಿಗೆ ಇಷ್ಟ ಇಲ್ಲ ಅನ್ಸುತ್ತೆ. ಈಗಿರುವಾಗ ಈ ಹಾಳಾದ ಮನೆಯಲ್ಲಿ ಇರುವುದೇ ಬೇಡ. ಪ್ರಪಂಚ ಬಲು ವಿಶಾಲವಾಗಿದೆ. ದೂರ ದೂರ ಹೊರಡೋಣ ಬಂದ್ಬಿಡು.
ಅಮ್ಮ ಮಹೇಂದ್ರ, ನಿಲ್ಲು, ನಿಲ್ಲಪ್ಪ. ಏನಂದೆ ನೀನು? ಪ್ರಪಂಚ ಬಹಳ ವಿಶಾಲವಾಗಿದೆ, ಎಲ್ಲಾದ್ರೂ ಹೋಗಿ ಬದುಕು ಸಾಗಿಸ್ಬೇಕಂತ ಬಯಸ್ತಾ ಇದೀಯಾ? ನಿಜ ಕಣ, ನಿಜ. ರೆಕ್ಕೆ ಬಲಿತ ಮೇಲೆ ಹಕ್ಕಿ ತಾಯಿ ಗೂಡನ್ನು ಬಿಟ್ಟು ಬಹು ದೂರ ಹೋಗುವುದು ಸಹಜ. ಹಾಗೆ ನೀನು ಹಕ್ಕಿ ಅಲ್ಲ, ಪಕ್ಷಿ ಅಲ್ಲ, ಪ್ರಾಣಿ ಅಲ್ಲ, ಕಾಡು ಮೃಗನೂ ಅಲ್ಲ. ನಮ್ಮಿಬ್ಬ ರಕ್ತವನ್ನು ಹಂಚಿಕೊಂಡು ಹುಟ್ಟಿದ ಕರಳಿನ ಕುಡಿ ನೀನು. ಮನುಷ್ಯನಾದವನಿಗೆ ಮಾನವೀಯತೆ ಬೇಡೇನೋ? ಒಂದೇ ಒಂದು ಸಲ ನೆನಪು ಮಾಡ್ಕೊರೋ ಮಹೇಂದ್ರ, ನೀನು ಹುಟ್ಟಿ ಬೆಳೆದದ್ದು ಇದೇ ಮನೆಯಲ್ಲಿ. ಆ ಚಂದ್ರನ ಬೆಳದಿಂಗಳಲ್ಲಿ ಈ ಮನೆ ಅಂಗಳ ತುಂಬಾ ನಲಿದಾಡಿದ್ದು ಇದೇ ಮನೆಯಲ್ಲಿ. ನೀನ್ ಚಿಕ್ಕವನಿರ್ಬೇಕಾದ್ರೆ ಪುಟ್ಟ ಪುಟ್ಟ ಹೆಜ್ಜೆನಿಟ್ಟು ತೊಟ್ಟಿಲಲ್ಲಿ ನಿಂತುಕೆಟ್ಟು ನೀನ್ ಸಿಟ್ಟು ಬಂದು ಅಳ್ತಾ ಇರ್ಬೇಕಾದ್ರೆ ನಿನ್ನನ್ನು ಸಮಾಧಾನ ಮಾಡಿ ಜೋಗಳ ಪಾಡಿ ಸುಖ ನಿದ್ರೆ ಮಾಡಿಸಿದ್ದು ಇದೇ ನನ್ನ ಕನಸಿನ ಸ್ವರ್ಗದಂತ ಮನೆಯಲ್ಲಿ. ಸಿಟ್ಟಿನ ಬರದಲ್ಲಿ ಈ ಮನೆಗೆ ಹಾಳಾದ ಮನೆ ಅಂತ ಹೆಸರಿಟ್ಟು ಹೋಗ್ಬೇಡಪ್ಪ. ಬೇಕಾದ್ರೆ ನಾನು ನಿನ್ನ ಕೈ ಮುಗಿದು ಕೇಳ್ತೀನಿ. ನೋಡಮ್ಮ, ತಿಳಿದು ತಿಳಿದ ಹಾಗೆ ನನ್ನ ಮಗನ ಕೈ ಹಿಡ್ಕೊಂಡು ಈ ಮನೆಗೆ ಬಂದಿದೀಯ. ನಾವಿಬ್ಬರು ಗಂಡ ಹೆಂಡತಿ ಸಂತೋಷವಾಗಿ ಈ ಮನೆ ಸೊಸೆಯನ್ನು ನೀನು ಒಪ್ಪುತ್ತೇವೆ. ಆದ್ರೆ ಈ ಮನೆ ನಂದಾದೀಪವಾಗಿ ಬಾಳಿ ಬೆಳಗಬೇಕಮ್ಮ ನೀನು. ಅಪ್ಪ ಮಹೇಂದ್ರ, ನಿನಗೆ ಈ ಮೇಜರ್ ಸೂರ್ಯನ ಮಗ, ಈ ಮನೆ ಘನತೆ ಗೌರವಕ್ಕೆ, ಈ ನಿನ್ನ ತಂದೆ ಹೆಸರಿಗೆ ಯಾವ ಕಳಂಕ ಬರದಾಗಿ ನಡ್ಕೊಂಡು ಹೋಗ್ಬೇಕು. ಈಗಲಾದ್ರೂ ಸಂತೋಷ ಆಯ್ತಾ? ಕರ್ಕೊಂಡು ಹೋಗಪ್ಪ ನಿನ್ನ ಹೆಂಡತಿನ ಒಳಗಡೆ.
ರೀ, ದಯವಿಟ್ಟು ನನ್ನನ್ನು ಕ್ಷಮಿಸ್ಬಿಡಿ ಅಂದ್ರೆ ಕ್ಷಮಿಸ್ಬಿಡಿ. ನಿಮ್ಮ ಆಸೆಯಂತೆ ಮಗನನ್ನ ಬೆಳೆಸೋದಕ್ಕೆ ನನ್ನಿಂದ ಆಗ್ಲಿಲ್ಲ ರೀ, ನನ್ನಿಂದ ಆಗ್ಲಿಲ್ಲ.
ಸುಮತಿ, ಯಾವ ಜನ್ಮದ ಕರ್ಮದ ಫಲಾನೋ ಏನೋ, ನಮ್ಮ ಮಗ ನಮ್ಮಿಷ್ಟದಂತೆ ಬೆಳೀಲಿಲ್ಲ ಕಣೆ, ನಮ್ಮಿಷ್ಟದಂತೆ ಬೆಳೀಲಿಲ್ಲ. ಅವನಿಗೆ ಬೈದು ಬಡಿದು ಬುದ್ಧಿ ಹೇಳಲು ಅವನನ್ನು ಚಿಕ್ಕವನಲ್ಲ. ಸಸಿ ಇದ್ದಾಗ ಬಾಗದ ಮರ ಹೆಮ್ಮರವಾದ ಮೇಲೆ ಬಾಗುವುದೇನೆ. ಈ ಮರ ಯಾವುದೇ ಪಕ್ಷಿ ಸಂಕುಲಗಳಿಗೆ ಆಶ್ರಯ ನೀಡ್ತಾ ಇಲ್ಲ, ತಂಪನ್ನು ಆಶ್ರಯಿಸಿ ಬಂದವರಿಗೆ ತಂಪನ್ನು ಎರಿತಾ ಇಲ್ಲ, ಹಸಿದು ಬಂದವರಿಗೆ ಹಣ್ಣು ಕೊಡ್ತಾ ಇಲ್ಲ. ಇದೊಂದು ಬೃಹತ್ ಆಕಾರವಾಗಿ ಬೆಳೆದು ನಿಂತ ಬರಡು ಮರ ಕಣೆ, ಬರಡು ಮರ. ಯಾಕೆ ಚಿಂತೆ ಮಾಡ್ತೀಯ? ಆ ಭಗವಂತನ ತೋರೋ ದಾರಿ ನಡೀತಿರ್ವಿ ಯಾತ್ರಿಕರಷ್ಟೇ ನಾವು. ಆ ಭಗವಂತ ಹೇಗೆ ದಾರಿ ತೋರಿಸ್ತಾರೋ ಹಾಗೆ ಜೀವನ ಸಾಗಿಸಿದ್ರಾಯ್ತು. ಯಾವ್ದಕ್ಕೂ ಚಿಂತೆ ಮಾಡಬೇಡ, ನಾನಿದ್ದೀನಲ್ಲ, ನಡೆ ಒಳಗಡೆ.
Get, get, get low when the whistle go.
ಹಲೋ, ರಿಟೈರ್ಮೆಂಟ್ ಆಗಿ ಬಂದಿರುವಾಗ ದುಡ್ಡು ಬಂದಿರ್ಬೇಕಲ್ಲ,
ದುಡ್ಡು ಬಂದಿದೆಯಪ್ಪ.
ಅಲ್ಲಪ್ಪ, ನಿಮ್ಮಪ್ಪ ರಿಟೈರ್ಡ್ ಆಗಿ ಊರಿಂದ ಇವತ್ತಾನೇ ಬಂದಿದ್ದಾರೆ. ನಿನ್ ಕೈ ಮುಗಿತೀನ್ವೋ, ದಯವಿಟ್ಟು ಇವತ್ತೊಂದಿನ ಸುಮ್ಮನೆ
ಸುಮ್ಮನೆ ಕೇಳಿಬಿಡು, ಏನಾಗಿದೆ ಅಂತ ಕೇಳಿದ್ರೆ ನಾನಿದ್ದೀನಲ್ಲ, ಕೇಳಿಬಿಡವನು.
ದುಡ್ಡು ಎಷ್ಟು ಬಂದಿದೆ ಅಂತ ಕೇಳ್ತಾ ಇದ್ದೇನೆ.
ಗ್ರಾಚ್ಯುಟಿ, ಪಿ ಎಫ್, ಸರ್ವಿಸ್ ಪಗಾರ ಸೇರಿಸಿ ಒಂದು ಐವತ್ತೊಂದು ಲಕ್ಷ ಬಂದಿದೆ.
ಇಷ್ಟನಾ? ಇನ್ನು ಇಪ್ಪತ್ತು ಲಕ್ಷ ನನಗೆ ಕಡಿಮೆ ಆಯ್ತಲ್ಲ, ಆ ದುಡ್ಡು ನನಗೆ ಬೇಕು.
ಅಷ್ಟೊಂದು ದುಡ್ಡು ನೀನು ಬೇಕಾ?
ಎಸ್,
ಯಾಕೆ ಬೇಕಂತ ಕಾರಣ ಕೇಳ್ಬೋದಾ?
ಸ್ನೇಹಿತರ ಜೊತೆ ಸೇರಿ ಪಾರ್ಟ್ನರ್ಶಿಪ್ನಲ್ಲಿ ಬಿಸ್ನೆಸ್ ಮಾಡ್ಬೇಕಂತ ಮಾಡಿದ್ದೀನಿ. ಸ್ನೇಹಿತನಿಗೆ ಮಾತು ಕೊಟ್ಟೆ ಬಂದಿದ್ದೀನಿ,
ಏನಂತ ಮಾತು ಕೊಟ್ಟಿದೀಯಾ?
ದುಡ್ಡು ತರ್ತೀನಿ ಅಂತ. ಆದಷ್ಟು ಬೇಗ ಆ ದುಡ್ಡು ನನ್ನ ಅಕೌಂಟ್ ಸೇರ್ಬೇಕು ಅಷ್ಟೇ.
ಕೊಡ್ತೀನಿ ಕಂದ, ಕೊಡ್ತೀನಿ. ನಿನಗೆ ಕೊಡ್ಲಾರ್ದೆ ಮತ್ತೆ ಯಾರಿಗೆ ಕೊಡ್ಲಿ ಹೇಳಿ ನೋಡೋಣ. ಆದ್ರೆ ಆ ದುಡ್ಡು ಹೇಗೆ ಬಂದಿದ್ದೀನಿ ನಿನ್ನ ಮನವರಿಕೆ ಆಗ್ಬೇಕಲ್ಲ. ಕಾಶ್ಮೀರದ ಗಡಿಯಲ್ಲಿತ್ತು ಶತ್ರುಗಳ ಜೊತೆ ಹೋರಾಡಿ ನನ್ನ ಪ್ರಾಣವನ್ನು ಪಣಕ್ಕಿಟ್ಟು ನಿನ್ನ ಬದುಕಿನ ಸಲುವಾಗಿ ಉಳಿಸಿ ತಂದ ಹಣ ಕಣೋದು. ಜೊತೆಲಿದ್ದ ಸ್ನೇಹಿತರು ಹಣವನ್ನೆಲ್ಲ ನೀರಿನ ಹಾಕಿ ಖರ್ಚು ಮಾಡ್ತಿರ್ಬೇಕಾದ್ರೆ ಯಾವುದಿನ ಬಾಯಿ ಚಪ್ಪಲಕ್ಕೆ ಆಸ್ಪದ ಕೊಡದೆ ಸರ್ಕಾರ ಕೊಟ್ಟ ಬಟ್ಟೆಯನ್ನು ತೊಟ್ಕೊಂಡು ಅವ್ರು ಕೊಟ್ಟ ಅನ್ನವನ್ನುಂಡು ನಿನ್ನ ಬದುಕಿನ ಸಲುವಾಗಿ ಕೂಡಿಟ್ಟ ಹಣ ಕಣೋದು. ರಜ ದಿನಗಳಲ್ಲಿ ಊರಿಗೆ ಬಂದ ಗಂಡ ಹೆಂಡರು ಸಂತೋಷವಾಗಿ ಕಾಲ ಕಳೆದ ರಜಾ ದಿನಗಳನ್ನ ಕ್ಯಾನ್ಸಲ್ ಮಾಡಿಕೊಂಡು ನನ್ನ ಸೇವಾದಿಗಳನ್ನ ಅಲ್ಲೇ ಸಲ್ಲಿಸಿ ನಿನ್ನ ಬದುಕಿನ ಸಲುವಾಗಿ ಉಳಿಸಿ ಗಳಿಸಿ ತಂದ ಹಣ ಕಣ ಅದು. ಹಿಂದೆಲ್ಲ ನಾಳೆ ನ್ಯಾಯ ಸಮ್ಮತವಾಗಿ ನಿನಗೆ ಸೇರ್ಬೇಕಾದದ್ದು. ನಾಳೆಗೆ ಇವತ್ತೇ ಸೇರ್ಲಿ ಬಿಡು. ನಿನ್ನ ಅಕೌಂಟ್ ನಂಬರ್ ಮೆನ್ಷನ್ ಮಾಡು. ಬ್ಯಾಂಕಿಗೆ ಹೋಗಿ ಹಂತ ಹಂತವಾಗಿ ನಿನ್ನ ಅಕೌಂಟ್ಗೆ ಆರ್ ಟಿ ಜಿ ಎಸ್ ಮಾಡ್ತೀನಿ ನಾನು. ಮಹೇಂದ್ರ, ನಾಳೆ ನಿನ್ನ ಅಕೌಂಟಿಗೆ ದುಡ್ಡು ಬಂದ ದೊಡ್ಡ ದಾರಿ ಹಿಡಿಕೊಡುದು. ಏನೇ ಬಿಸ್ನೆಸ್ ಮಾಡು, ನ್ಯಾಯ ನೀತಿ ಪ್ರಾಮಾಣಿಕತೆಯನ್ನು ಮಾಡು. ಈ ಮೇಜರ್ ಸೂರ್ಯನ ಗಣತೆ ಗೌರವಕ್ಕೆ ಯಾವ ಚ್ಯುತಿನೂ ಬರಬಾರ್ದು. Understand?
Yes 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 okay. ದುಡ್ಡು ಕೊಡೋದಷ್ಟಪ್ಪ ನಿನ್ ಕೆಲಸ, ಆ ದುಡ್ಡನ್ನ ಯಾಕೆ ಖರ್ಚು ಮಾಡಬೇಕು ಅಂತ ನನಗೆ ತುಂಬಾ ಚೆನ್ನಾಗಿ ಗೊತ್ತು. ಬರ್ಲಾ ಬಾಜಿ.
Get, get, get low when the whistle go.
ರೀ, ಏನ್ರಿ ಇದೆಲ್ಲ? ಮಗ ಕೇಳ್ದ ಅಂತ ರಿಟೈರ್ಡ್ ಆಗಿ ಬಂದಿರೋ ದುಡ್ಡನ್ನೆಲ್ಲ ಎತ್ಕೊಟ್ಬಿಟ್ರಲ್ಲ, ಮುಂದೆ ನಮ್ಮ ಜೀವನದ ಗತಿ ಏನ್ರಿ?
ಸುಮ್ತಿ, ಯಾಕೆ ಚಿಂತೆ ಮಾಡ್ತೀಯ? ಮಗನಿಗೆ ಹತ್ಯೆನೆಂದ ಮಾತ್ರಕ್ಕೆ ಅವನ ಹಣೆ ಬರ ಬರೆಯಲು ಸಾಧ್ಯನಾ? ಆ ಭಗವಂತ ಅವನ ಹಣೆ ಬರದಲ್ಲಿ ನನ್ನ ಹಣೆ ಬರದಲ್ಲಿ ಏನು ಬರೆದಿರ್ತಾನ ಅದೇ ಆಗೋದು. ಆದ್ರೆ ಯಾವ ಕಾಲಕ್ಕೂ ಯಾರಿಂದಲೂ ತಪ್ಪಿಸಲು ಸಾಧ್ಯವಿಲ್ಲ. ಯಾವ್ದಕ್ಕೂ ಚಿಂತೆ ಮಾಡಬೇಡ. ಕೊನೆಗಾಲದಲ್ಲಿ ಬದುಕಿ ಬಾಳ ಸರ್ಕಾರ ಪೆನ್ಷನ್ ಹಣ ಕೊಡ್ತಾ ಇದೆಯಲ್ಲ, ಅದರಲ್ಲಿ ಜೀವನ ಸಾಕ್ಷಿದ್ರೆ ಆಯ್ತು. ಅದು ಸಾಲಿಲ್ಲ ಅನ್ಕೋ. ಆ ಭಗವಂತ ಇನ್ನೂ ನನ್ನ ತೋಳ ಬಲದಲ್ಲಿ ಶಕ್ತಿ ಕೊಟ್ಟಿದ್ದಾನೆ, ದುಡಿದು ಜೀವನ ಸಾಕ್ಷಿದ್ರಾಯ್ತು. ಮಗ ಮದುವೆಯಾಗಿ ಮನೆಗೆ ಬಂದಿದ್ದಾನೆ, ಏನೋ ಹೊಸ ಬಿಸ್ನೆಸ್ ಮಾಡ್ಬೇಕಂತ ಕನಸು ಕಟ್ಕೊಂಡಿದ್ದಾನೆ. ಹೆತ್ತವರಾದ್ರ ಮಕ್ಕಳ ಆಸೆಯನ್ನು ಈಡೇರಿಸಬೇಕೇ ವಿನಃ ಮಕ್ಕಳ ಕನಸಿಗೆ ಅಡ್ಡಿ ಆಗಬಾರ್ದು. ಬರ್ತಾ ಬರ್ತಾ ತಾನೇ ಸುಧಾರಿಸ್ತಾನೆ ಬಿಡು, ಯಾಕೆ ಚಿಂತೆ ಮಾಡ್ತೀಯ? ನಾನಿದ್ದೀನಿಲ್ಲ, ಧೈರ್ಯದ ನಡಿ ಒಳಗೆ.
ಹಾಡುವಾಸೆ ಹಾಡಲು.